ಇನ್ನು ಹಿರಿಯ ಕವಿ ಸಾಹಿತಿ ಎಚ್.ಎಸ್. ವೆಂಕಟೇಶಮೂರ್ತಿ ಇನ್ನಿಲ್ಲ. ದೀರ್ಘಕಾಲದ ಅನಾರೋಗ್ಯದಿಂದ ಬಳಲ್ತಾ ಇದ್ದಂತಹ HSV ಬೆಂಗಳೂರಿನ BGS ಆಸ್ಪತ್ರೆಯಲ್ಲಿ ಮೃತಪಟ್ಟಿದ್ದಾರೆ. ಕನ್ನಡದಲ್ಲಿ 100ಕ್ಕೂ ಹೆಚ್ಚು ಕೃತಿಗಳನ್ನ ರಚಿಸಿರುವಂತಹ HSV ಭಾವಗೀತೆಗಳ ಮೂಲಕ ಸಾಕಷ್ಟು ಜನಪ್ರಿಯರಾಗಿದ್ರು. ಹಲವಾರು ಸಿನಿಮಾಗಳಿಗೂ ಕೂಡ ಗೀತೆಯನ್ನು ಬರೆದು ಯಶಸ್ವಿಯಾಗಿದ್ರು. ಪ್ರಮುಖವಾಗಿ ತೂಗುಮಂಚದಲ್ಲಿ ಕೂತು, ಹುಚ್ಚುಕೋಡಿ ಮನಸ್ಸು, ಅಮ್ಮ ನಾನು ದೇವರಾಣೆ, ಬೆಣ್ಣೆ ಕದ್ದಿಲ್ಲಮ್ಮ ಎಲ್ಲ ಹಾಡುಗಳು ಕೂಡ ಸಾಕಷ್ಟು ಜನಪ್ರಿಯ ಆಗಿತ್ತು. ಅಂತಹ ಕವಿ ಇನ್ನಿಲ್ಲ. ಲೋಕದ ಕಣ್ಣಿಗೆ ರಾಧೆಯು ಕೂಡ, ಚಿನ್ನಾರಿ ಮುತ್ತ, ಮತದಾನ, ಕೊಟ್ರೇಶಿ ಕನಸು ಹಲವು ಚಿತ್ರಗಳಿಗೆ ಗೀತೆಯನ್ನು ಬರೆದಿದ್ರು hs Venkatesh Murthyಯವರು. ಸುದೀರ್ಘಕಾಲದ ಅನಾರೋಗ್ಯದಿಂದ ಬಳಲ್ತಾ ಇದ್ರು. ಆಸ್ಪತ್ರೆಗೆ ಅವರನ್ನ ದಾಖಲಿಸಲಾಗಿತ್ತು. ಚಿಕಿತ್ಸೆ ಫಲಕಾರಿ ಆಗದೆ ವಿಧಿವಶರಾಗಿದ್ದಾರೆ. ಭಾವಗೀತೆಗಳ ಮೂಲಕವೇ ಸಾಕಷ್ಟು ಜನಪ್ರಿಯತೆಯನ್ನು ಪಡ್ಕೊಂಡಿದ್ರು. ಸಮಕಾಲೀನ ಸಂದರ್ಭದಲ್ಲಿ ಪ್ರಮುಖ ಕವಿಯಾಗಿ ಗುರುತಿಸಿಕೊಂಡಿದ್ರು. ಜೊತೆಗೆ ಪ್ರಯೋಗಶೀಲ ನಾಟಕಕಾರ ಅಂತ ಗುರುತಿಸಿಕೊಂಡಿದ್ರು.
ಇದು Asianet news network ಪ್ರಸ್ತುತಿ.